ಹಲೋ ಎಲ್ರಿಗೂ ನಮಸ್ಕಾರ. ನಿನ್ನೆ ಅತ್ಯುತ್ತಮ ಜಯದ ಬಳಿಕ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಮ್ಮ ರನ್ ರೇಟನ್ನು ಪಾಸಿಟಿವ್ ಮಾಡಿಕೊಂಡಿದೆ. ಇದರೊಂದಿಗೆ ಹತ್ತು ಪಾಯಿಂಟ್ಸ್ನೊಂದಿಗೆ ಏಳನೇ ಸ್ಥಾನದಲ್ಲಿ ಆರ್ ಸಿ ಬಿ ಇರುತ್ತೆ. ಹಾಗೆಯೇ ಪ್ಲೇ ಆಫ್ಸ್ ಪ್ರೊಬಬಿಲಿಟಿಯಲ್ಲಿ ಸ್ವಲ್ಪ ಜಾಸ್ತಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹೇಗಾದರೆ ಪ್ಲೇ ಆಫ್ಸ್ಗೆ ಹೋಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸ್ವಲ್ಪ ಮೊದಲಿಗಿಂತ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು ಪ್ರೊಬಬಿಲಿಟಿ. ಎಷ್ಟು ಆಗಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಿನ್ನೆ ಅತ್ಯುತ್ತಮ ಜಯದ ಬಳಿಕ ಹತ್ತು ಪಾಯಿಂಟ್ಸನ್ನು ಗಳಿಸಿಕೊಂಡಿದೆ R C B. Run rate minus ಇದ್ದ ಆರ್ ಸಿ ಬಿದು ಇವಾಗ ಪ್ಲಸ್ ಪಾಯಿಂಟ್ ಟೂ ಒನ್ ಆಗಿದೆ. ಇದರೊಂದಿಗೆ ಡಿ ಸಿ ಮತ್ತು ಎಲ್ ಎಸ್ ಜಿಗಿಂತ ಸದೃಢ ರನ್ ರೇಟನ್ನು ನಾವು ಹೊಂದಿದ್ದೇವೆ. ಇನ್ನು ನಾವು ಅಂದುಕೊಂಡ ರೀತಿಯಲ್ಲಿ ಆದರೆ ಪ್ಲೇ ಆಫ್ಸ್ಗೆ ಹೋಗ್ಬೋದು. ಹಾಗಾಗಿ ಒಂದು ಮಿರಾಕಲ್ಗಾಗಿ ಕಾಯ್ತಾ ಇದ್ದೇವೆ. ಇಷ್ಟು ದಿನ ಅಂದುಕೊಂಡಂತೆ ಆಗಿದೆ. ಇನ್ನೊಂದು ಇನ್ನು ಉಳಿದಿರೋದು ಕೆಲವೇ ಪಂದ್ಯಗಳು. ಆದಷ್ಟಾದರೂ ನಾವು ಅಂದುಕೊಂಡಂತೆ ಆಗತ್ತಾ ಅಂತ ನೋಡಬೇಕಾಗಿದೆ. ಯಾವ್ಯಾವ ಪಂದ್ಯ ಹೇಗೆ ಆದರೆ ಪ್ಲೇ ಆಫ್ಸ್ಗೆ ಹೋಗ್ತಾರೆ ಅಂತ ನೋಡೋದಾದರೆ, ಇವತ್ತು ಜಿ ಟಿ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಮ್ಯಾಚ್ ಇರೋದು. ಇದರಲ್ಲಿ ಜಿ ಟಿ ಗೆಲ್ಲಬೇಕಾಗತ್ತೆ. ಯಾಕಂದರೆ ಚೆನ್ನೈಗೆ ಮೂರು ಪಂದ್ಯ ಉಳಿದಿದೆ. ಒಂದು ಪಂದ್ಯ ಆರ್ ಸಿ ಬಿ ವಿರುದ್ಧ ಇದೆ. ಆರ್ ಸಿ ಬಿ ಅದನ್ನು ಗೆದ್ದು ಗೆಲ್ಲುತ್ತೆ ಅಂತ ಅಂದ್ಕೊಂಡ್ರೆ ಮತ್ತೊಂದು ಪಂದ್ಯ ಸೋಲ್ಬೇಕಾಗತ್ತೆ. ಹಾಗಾಗಿ ಇವತ್ತೇ ಸೋತರೆ ಉತ್ತಮ ಅಂತ ನಮ್ಮ ಅಭಿಪ್ರಾಯ. ಹಾಗಾಗಿ ಇವತ್ತು ಜಿ ಟಿ ಗೆಲ್ಲಬೇಕು. ನೆಕ್ಸ್ಟ್ ಪಂದ್ಯ ಇರೋದು ಮುಂಬೈ ಮತ್ತು ಕೆ ಕೆ ಆರ್. ಈ ಪಂದ್ಯ ನಮಗೆ ಅಷ್ಟೊಂದೇನು ಇಂಪ್ಯಾಕ್ಟ್ ಆಗಲ್ಲ, ಯಾವುದು ಗೆದ್ರೂ ತೊಂದರೆ ಇಲ್ಲ. ನೆಕ್ಸ್ಟು ಟ್ವೆಲ್ತ್ ಮೇ ಅಂದು ಚೆನ್ನೈ ಮತ್ತು ಆರ್ ಆರ್ ಇದೆ. ಈ ಮ್ಯಾಚಲ್ಲಿ ಆರ್ ಆರ್ ವಿನ್ ಆಗಬೇಕಾಗತ್ತೆ. ಚೆನ್ನೈ ಎರಡು ಮ್ಯಾಚು ಸೋತರೆ ಉತ್ತಮ. ನಂತರ ಆರ್ ಸಿ ಬಿ ಮ್ಯಾಚ್ ಕೂಡ ಸೋಲ್ ಸೋತರೆ ಇನ್ನೂ ಉತ್ತಮ ಆಗುತ್ತೆ. ಅಥವಾ ಆರ್ ಆರ್ ವಿರುದ್ಧ ಅಥವಾ ಇವತ್ತಿನ ಜಿ ಟಿ ವಿರುದ್ಧ ಒಂದು ಪಂದ್ಯ ಚೆನ್ನೈ ಸೋಲಬೇಕು. ನೋಡೋಣ ಯಾವ ಮ್ಯಾಚ್ ಸೋಲ್ತಾರೆ ಅಂತ. ಸೋತರೆ ನಮಗೆ ಪಕ್ಕ ಹೋಗೋದಕ್ಕೆ ಚಾನ್ಸ್ ಇರುತ್ತೆ. ಅದಾದ ಬಳಿಕ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಡೆಲ್ಲಿ ಮ್ಯಾಚ್ ಇದೆ. ಅದು ಅಬ್ಸಲ್ಯೂಟ್ಲಿ ಆರ್ ಸಿ ಬಿನೇ ವಿನ್ ವಿನ್ ಆಗಬೇಕು. ಅದಾದ ಬಳಿಕ ಜಿ ಟಿ ಮತ್ತು ಕೆ ಕೆ ಆರ್, ಇದು ಕೂಡ ನಮಗೆ ಸಂಬಂಧ ಇಲ್ಲ, ಯಾವುದು ಗೆದ್ದರೂ ನಮಗೆ ತೊಂದರೆ ಇಲ್ಲ. ನೆಕ್ಸ್ಟು ಫೋರ್ಟೀನ್ತ್ ಮೇ ಅಂದು ಡೆಲ್ಲಿ ಮತ್ತು ಲಕ್ನೋ ಇರುತ್ತೆ. ಈ ಮ್ಯಾಚಲ್ಲಿ ಡೆಲ್ಲಿ ಗೆಲ್ಲಬೇಕು, ಯಾಕಂದರೆ ಡೆಲ್ಲಿಯನ್ನು ನಾವು ಆಲ್ರೆಡಿ ಸೋಲಿಸಿರ್ತೇವೆ. ಹಾಗಾಗಿ ಅದನ್ನು ಅಸಂಪ್ಷನ್ ಆ ಥರ ಮಾಡಿಕೊಂಡ್ರೆ ಡೆಲ್ಲಿ ಗೆಲ್ಲಬೇಕಾಗತ್ತೆ. ನೆಕ್ಸ್ಟು ಪಂಜಾಬ್ ಕಿಂಗ್ಸ್ ಮತ್ತು ರಾಜಸ್ಥಾನ್, ಈ ಮ್ಯಾಚ್ ಕೂಡ ನಮಗೆ ಅಷ್ಟೊಂದು ಇಂಪ್ಯಾಕ್ಟ್ ಆಗಲ್ಲ, ಯಾವ್ದು ಗೆದ್ರೂ ತೊಂದರೆ ಇಲ್ಲ. ಇನ್ನು ಸನ್ರೈಸರ್ಸ್ ಮತ್ತು ಜಿ ಟಿ ಪಂದ್ಯ ಇದೆ. ಈ ಮ್ಯಾಚ್ ಕೂಡ ಅಷ್ಟೊಂದು ಇಂಪ್ಯಾಕ್ಟ್ ಆಗಲ್ಲ ಅನಿಸುತ್ತೆ. ಜಿ ಟಿ ಗೆದ್ದರೆ ಉತ್ತಮ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂಬೈ ಮತ್ತು ಲಕ್ನೋ ಮ್ಯಾಚ್ ಇದೆ. ಈ ಮ್ಯಾಚ್ನಲ್ಲಿ ಮುಂಬೈ ಗೆದ್ದರೆ ಉತ್ತಮ ಆಗುತ್ತೆ.
ಲಕ್ನೋ ಏನಾದರೂ ಹೋದ ಮ್ಯಾಚ್ ಏನಾದರೂ ಸೋತಿದ್ದಲ್ಲಿ ಲಕ್ನೋ ಗೆದ್ದರೂ ಏನೂ ಇಂಪ್ಯಾಕ್ಟ್ ಆಗಲ್ಲ. ಇನ್ನು ಆರ್ ಸಿ ಬಿ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಮ್ಯಾಚ್. ಈ ಮ್ಯಾಚ್ನಲ್ಲಿ ಆರ್ ಸಿ ಬಿ ಚೆನ್ನೈ ವಿರುದ್ಧ ಅತ್ಯುತ್ತಮ ರನ್ ರೇಟ್ನಲ್ಲಿ ಗೆದ್ದರೆ ಆರ್ ಸಿ ಬಿ ಪಕ್ಕಾ ಪ್ಲೇ ಆಫ್ಸ್ಗೆ ಹೋಗುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಚೆನ್ನೈ ಸೂಪರ್ ಕಿಂಗ್ಸ್ಗೆ ಮೂರು ಮ್ಯಾಚ್ ಇದೆ, ಅವರು ಎರಡು ಪಂದ್ಯ ಸೋಲ್ಬೇಕಾಗತ್ತೆ. ಆರ್ ಸಿ ಬಿ ವಿರುದ್ಧ ಒಂದು ಪಂದ್ಯ ಇರೋದ್ರಿಂದ ಮತ್ತೊಂದು ಪಂದ್ಯ ಎಲ್ಲಾದರೂ ಸೋಲ್ಬೇಕಾಗತ್ತೆ. ಇನ್ನು ಡಿ ಸಿಗೆ ಕೂಡ ಎರಡು ಪಂದ್ಯ ಇದ್ದು ಒಂದು ಪಂದ್ಯ ಸೋಲ್ಬೇಕಾಗತ್ತೆ ಅಥವಾ ಎರಡು ಪಂದ್ಯ ಸೋತರೂ ಕೂಡ ಉತ್ತಮ. ಒಂದು ಪಂದ್ಯ ಆರ್ ಸಿ ಬಿ ಇರೋದ್ರಿಂದ ಅದು ಆರ್ ಸಿ ಬಿ ವಿನ್ ಆಗ್ತಾರೆ ಅಂತ ಪ್ರಿಡಿಕ್ಟ್ ಮಾಡಿದರೆ ಒಂದು ಪಂದ್ಯ ಸೋತರೆ ಉತ್ತಮ. ಯಾಕಂದರೆ ಆರ್ ಸಿ ಬಿ ಅಷ್ಟು ರನ್ ರೇಟ್ ಇಲ್ಲ ಅವ್ರದ್ದು. ಹಾಗಾಗಿ ಲಕ್ನೋವು ಕೂಡ ಎರಡು ಪಂದ್ಯ ಇರೋದ್ರಿಂದ ಒಂದು ಪಂದ್ಯ ಡೆಲ್ಲಿ ವಿರುದ್ಧ ಸೋಲಬೇಕು, ಇನ್ನೊಂದು ಪಂದ್ಯ ಕೂಡ ಸೋತರೂ ಪರವಾಗಿಲ್ಲ, ಇಲ್ಲ ಅಂದರೆ ತೊಂದರೆ ಇಲ್ಲ. Run rate minus point seven ಇದೆ ಅವ್ರದ್ದು. ಹಾಗಾಗಿ ಒಂದು ಪಂದ್ಯ ಸೋತರೆ ಆರ್ ಸಿ ಬಿ ಪಕ್ಕಾ ಪ್ಲೇ ಆಫ್ಗೆ ಹೋಗ್ತಾರೆ. ನಾವು ಕೂಡ ಎರಡು ಪಂದ್ಯ ಒಳ್ಳೆ ರನ್ ರೇಟ್ ಮೇಂಟೈನ್ ಮಾಡಿಕೊಂಡು ವಿನ್ ಆಗಬೇಕಾಗತ್ತೆ. ಇದು ಆರ್ ಸಿ ಬಿ ಸಿನಾರಿಯೋ. ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟ ಇರೋದು ಇವಾಗ ಸ್ವಲ್ಪ ಸುಲಭ ಆಗಿದೆ ಅಂತಲೇ ಹೇಳ್ಬೋದು. ಎರಡು ಮೂರು ಮ್ಯಾಚ್ ಮೇಲೆ ಅತ್ಯುತ್ತಮವಾಗಿ ಡಿಪೆಂಡ್ ಆಗಿದೆ. ಅದು ಆದ ರೀತಿಯಲ್ಲಿ ಆದಲ್ಲಿ ಪಕ್ಕಾ ಪ್ಲೇಆಫ್ಸ್ಗೆ ಹೋಗ್ತೀವಿ. ನೋಡೋಣ, ಇನ್ನೂ ನಂಬಿಕೆ ಇದೆ. ಚಾನ್ಸ್ ಇರೋದು ಒನ್ ಪರ್ಸೆಂಟ್, ಅದನ್ನು ಕೂಡ ನಮಗೆ ನಂಬಿಕೆ ಅಪಾರವಾಗಿದೆ. ನೋಡೋಣ ಏನಾಗುತ್ತೆ ಅಂತ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.